ಕೆಲವರಿಗೆ ತಲೆ ಬೋಳಾಗ್ತಿದೆಯಲ್ಲ ಅಂತ ಚಿಂತೆ ಆದರೆ, ಕೆಲವರಿಗೆ ಕೂದಲುದುರುವ ಚಿಂತೆ, ಇನ್ನು ಕೆಲವರು ಅವರ ಕೂದಲನ್ನು ದಪ್ಪ ದಟ್ಟ ಶೈನಿಂಗ್ ಆಗಿ ಮಾಡ್ಕೊಳ್ಳೋದಕ್ಕೆ ಸಾವಿರಾರು ರೂಪಾಯಿ ಕೊಟ್ಟು ಎಣ್ಣೆ ತಗೋತಾರೆ, ಎಷ್ಟಕ್ಕೊಂದು ದುಬಾರಿ ಟ್ರೀಟ್ಮೆಂಟನ್ನು ಮಾಡಿಸ್ತಾರೆ, hair transplant, P R P, ಅದು ಇದು. ಇದನ್ನೆಲ್ಲ ಯಾರು ಮಾಡ್ತಾರೆ ಗೊತ್ತಾ? ಜ್ಞಾನದ ಕೊರತೆ ಇರೋರು, ಬೇಸಿಕ್ ನಾಲೆಡ್ಜ್ ಇಲ್ಲದೆ ಇರೋರು, ಜ್ಞಾನದ ಕೊರತೆ ಇರೋರು. ಇದೆರಡು ನಿಮಗಾಗೋದಕ್ಕೆ ನಾನು ಬಿಡೋದಿಲ್ಲ. ಹೇರ್ ಕೇರ್ನ ಬಗ್ಗೆ ಜ್ಞಾನ ನಾನು ತಿಳಿಸ್ತೀನಿ. ಇದೆರಡು ನಿಮಗೆ ಇಲ್ಲಿ ಅಟ್ ಎ ಟೈಮ್ ಸಿಗತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡಲ್ದಂಗೆ ಸರಿಯಾಗಿ ನೋಡಿ, ಕೇಳಿಸ್ಕೊಳ್ಳಿ, ತಿಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. Then you are good to go. Hi, ಎಲ್ರಿಗೂ ನಮಸ್ಕಾರ. Welcome back to my channel Anu's beauty bliss. ನಾನು ಇವತ್ತಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಒಂದು ಹೇರ್ ಗ್ರೋತ್ ಆಯಿಲ್. ಬರೀ ಹೇರ್ ಗ್ರೋತ್ ಅಲ್ಲ, ಅನ್ಸ್ಟಾಪಬಲ್ ಹೇರ್ ಗ್ರೋತ್. ನಿಮ್ಮ ಕೂದಲನ್ನು ಉದ್ರೋದು ನಿಲ್ಸತ್ತೆ, ಹೊಸ ಕೂದಲು ಬರೋ ಹಾಗೆ ಮಾಡುತ್ತೆ, ಕೂದಲನ್ನು ದಪ್ಪ ಮಾಡುತ್ತೆ, ವಾಲ್ಯೂಮ್ ಆ್ಯಡ್ ಮಾಡುತ್ತೆ, ನಿಮ್ಮ ಕೂದಲಿನ ಡೆನ್ಸಿಟಿನ ಜಾಸ್ತಿ ಮಾಡುತ್ತೆ. ಇದೆಲ್ಲ ಒಂದೇ ಒಂದು ಇಂಗ್ರೀಡಿಯೆಂಟ್ನಿಂದ ಸಾಧ್ಯ. ಇದೆಲ್ಲ ಒಂದೇ ಒಂದು ಇಂಗ್ರೀಡಿಯೆಂಟ್ನಿಂದ ಸಿಗತ್ತೆ. ಇದು ಆಲ್ರೆಡಿ ನಿಮ್ಮ ಕಿಚನಲ್ಲಿ ಇರ್ಬೋದು, ಅದು ನಿಮ್ಮನ್ನು ತುಂಬ ಅಳಿಸತ್ತೆ. ಅದೇನೆಂದರೆ ಈರುಳ್ಳಿ. ಮಾಮೂಲಿ ಈರುಳ್ಳಿ ಅಲ್ಲ, ಮ್ಯಾಜಿಕಲ್ ಈರುಳ್ಳಿ, ಅಂದರೆ ಸಾಂಬಾರ್ ಈರುಳ್ಳಿ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಸಾಂಬಾರ್ ಈರುಳ್ಳಿ ನಮ್ಮ ಕೂದಲಿಗೆ ನೆಕ್ಸ್ಟ್ ಲೆವೆಲ್ಗೆ ಕೆಲಸ ಮಾಡುತ್ತೆ ಅಂತ. ಅದೇ ಸಾಂಬಾರ್ ಈರುಳ್ಳಿನ ಬಳಸ್ಕೊಂಡು magical unstoppable onion hair growth ಆಯಿಲನ್ನು ನಾವು ಪ್ರಿಪೇರ್ ಮಾಡ್ತಾ ಇದ್ದೀವಿ. ಕರೆಕ್ಟಾದ ವಿಧಾನವನ್ನು ತಿಳಿಸ್ತೀನಿ, ನಡೀರಿ. ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಒಂದು ಐರನ್ ಕಡಾಯಿ ಅಥವಾ ಕಬ್ಬಿಣದ ಪಾತ್ರೆಯಲ್ಲಿ ನೂರು ಎಮ್ ಎಲ್ ಕೊಬ್ಬರಿ ಎಣ್ಣೆಯನ್ನು ಹಾಕೊಳ್ಳಿ. ಈ ಆನಿಯನ್ ಹೇರ್ ಗ್ರೋತ್ ಆಯಿಲ್ ಮಾಡುವ ಪ್ರಾಸೆಸ್ಸಲ್ಲಿ ಉರಿ ಮಾತ್ರ ಪೂರ್ತಿ ಸಿಮ್ಮಲ್ಲೇ ಇರಬೇಕು. ಪೂರ್ತಿ ಪ್ರಾಸೆಸ್ಸಲ್ಲಿ ಸಿಮ್ಮಲ್ಲಿ ಇಟ್ಟು ನೀವು ಇದನ್ನು ಕುದಿಸ್ಬೇಕಾಗತ್ತೆ. ಎಣ್ಣೆ ಸುಟ್ಟೋಗುವಂಥ ಚಾನ್ಸಸ್ ಇರತ್ತೆ. ಸೊ ನೆಕ್ಸ್ಟ್ ಇದಕ್ಕೆ ನಾಲ್ಕು ಸಣ್ಣ ಸಣ್ಣ ಸಾಂಬಾರು ಈರುಳ್ಳಿಯನ್ನು ಫೈನಲಿ ಚಾಪ್ ಮಾಡಿ ಆ್ಯಡ್ ಮಾಡಿ ಹಾಕಿ ಚೆನ್ನಾಗಿ ಇನ್ಫ್ಯೂಸ್ ಆಗಲಿ. ಅದು ಸಣ್ಣ ಈರುಳ್ಳಿಯ ಅಂಶವನ್ನೆಲ್ಲ ಅದು ಬಿಟ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಏಳರಿಂದ ಎಂಟು ಲವಂಗವನ್ನು ಹಾಕಿ. ಲವಂಗ ನಮ್ಮ ಹೇರ್ ಗ್ರೋತ್ಗೆ ಯಾವ ರೀತಿ ವರ್ಕ್ ಆಗತ್ತೆ ಅಂತ ನೆಕ್ಸ್ಟ್ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ಇದಕ್ಕೆ ಒಂದು ಐದರಿಂದ ಆರು ಕಾಳು ಮೆಣಸನ್ನು ಹಾಕಿ. ಈರುಳ್ಳಿ, ಲವಂಗ, ಕಾಳು ಮೆಣಸಿನ ಅಂಶ ಏನಿದೆಯಲ್ಲ ಅದು ಚೆನ್ನಾಗಿ ಇನ್ಫ್ಯೂಸ್ ಆಗೋದಕ್ಕೆ ಬಿಡಿ, ಚೆನ್ನಾಗಿ ಕುದೀಲಿ. ಅದು ನಿಧಾನವಾಗಿ ಸಿಮ್ಮರಲ್ಲಿಟ್ಟು ಕುದಿಸಿ ಅದರ ಅಂಶವನ್ನೆಲ್ಲ ಬಿಟ್ಕೊಳ್ಳಿ ಅದು. ನೆಕ್ಸ್ಟ್ ಲವಂಗ ನಮ್ಮ ಹೇರ್ ಗ್ರೋತಿಗೆ ಹೇಗೆ ಹೆಲ್ಪ್ ಮಾಡುತ್ತೆ ಅಂದರೆ, ನಮ್ಮ ಹೇರ್ ಗ್ರೋತ್ಗೆ ಆಕ್ಸಿಜನ್ ಆಕ್ಸಿಜನ್ ಆ್ಯಂಡ್ ನ್ಯೂಟ್ರಿಯೆಂಟ್ಸನ್ನು ಪ್ರಾಪರಾಗಿ ನಮ್ಮ ಹೇರ್ ಫಾಲಿಕಲ್ಸ್ಗೆ ಪ್ರೊವೈಡ್ ಮಾಡುತ್ತೆ. ಅದು ಪೂರ್ತಿ ಹೀರ್ಕೊಳ್ಳೋ ಹಾಗೆ ಇದು ಹೆಲ್ಪ್ ಮಾಡುತ್ತೆ. ಈಗೇನು ನೀವು ಪ್ರೋಟೀನು, ಬಯೋಟಿನು ಅದು ಇದು ಅಂತ ಹೇಳ್ಬಿಟ್ಟು ಅಪ್ಲೈ ಮಾಡ್ತಿರ್ತೀರಲ್ವ, ಆ ಅಂಶವನ್ನು ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೆ ಈ ಲವಂಗ ಮೇನ್ ಇಂಪಾರ್ಟೆಂಟ್. ನಿಮ್ಮ ಹೇರ್ ಫಾಲಿಕಲ್ಸ್ ಏನಾದರೂ ಮಲ್ಕೊಂಡಿದ್ರೆ ಅದನ್ನು ಬಡದೆಪ್ಸತ್ತೆ, ಹೇರ್ ಗ್ರೋತನ್ನು ಎಂಕರೇಜ್ ಮಾಡುತ್ತೆ, ನಿಮ್ಮ ಹೇರ್ ಡ್ಯಾಮೇಜನ್ನು ರಿಪೇರ್ ಮಾಡ್ತಾ ಬರುತ್ತೆ. ಕಾಳುಮೆಣಸು ನಿಮ್ಮ ಸ್ಕ್ಯಾಲ್ಪಲ್ಲಿ ರಕ್ತ ಸಂಚಲನೆಯನ್ನು ಜಾಸ್ತಿ ಮಾಡ್ತಾ ಬರುತ್ತೆ. ರಕ್ತ ಸಂಚಲನೆ ಜಾಸ್ತಿ ಆದರೆ ತಾನೇ ನಮ್ಮ ಕೂದಲಿಗೆ ಎಲ್ಲ ರೀತಿಯಾದಂಥ ನ್ಯೂಟ್ರಿಯೆಂಟ್ಸ್ ಸಿಗತ್ತೆ. ಬ್ಲಡ್ ಫ್ಲೋ ಜಾಸ್ತಿ ಆಗೋ ಹಾಗೆ ಮಾಡುತ್ತೆ. ಬ್ಲಡ್ ಫ್ಲೋ ನಿಮ್ಮ ಸ್ಕ್ಯಾಲ್ಪಿಗೆ ಬರೋ ಹಾಗೆ ಮಾಡುತ್ತೆ, ಅದನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ಪ್ರಾಪರ್ ನ್ಯೂಟ್ರಿಷನನ್ನು ಅದು ಅಬ್ಸರ್ವ್ ಆಗೋ ಹಾಗೆ ಮಾಡುತ್ತೆ. ಇದು ನಿಮ್ಮ ಡಿ ಹೆಚ್ ಟಿನ ಬ್ಲಾಕ್ ಮಾಡುತ್ತೆ. ನಿಮ್ಮ ಹೇರ್ ಏನಾದರೂ ಬುಡದಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಆ ಬುಡವನ್ನು, ಆ ಬುಡದಲ್ಲಿರೋ ಪ್ರಾಬ್ಲಮನ್ನು ಫಿಕ್ಸ್ ಮಾಡೋದಕ್ಕೆ ಹೆಲ್ಪ್ ಆಗತ್ತೆ. ನಿಮ್ಮ ಸ್ಕ್ಯಾಲ್ಪನ್ನು ಎಕ್ಸ್ಫೋಲಿಯೇಟ್ ಮಾಡುತ್ತೆ. ನಿಮ್ಮ ಸ್ಕ್ಯಾಲ್ಪಲ್ಲಿರೋ ಡೆಡ್ ಸ್ಕಿನ್ ಸೆಲ್ಸ್, ಡ್ಯಾಂಡ್ರಫ್ ಅದನ್ನು ಇದನ್ನು ಎಲ್ಲವನ್ನ ಇದು ತೆಗೆದು ಹಾಕೋದಕ್ಕೆ ಹೆಲ್ಪ್ ಆಗತ್ತೆ. ಈ ಲವಂಗ ಕಾಳುಮೆಣಸಿನ ಬಗ್ಗೆ ಒಂದು ವಿಡಿಯೋನೇ ಹೇಳ್ಬೋದು, ಅಷ್ಟು ಬೆನಿಫಿಟ್ಸ್ ಕೊಡುತ್ತೆ ನಮ್ಮ ಹೇರ್ಗೆ. ಅದನ್ನು ನಾವಿಲ್ಲಿ ಬಳಸ್ತಾ ಇದ್ದೀವಿ. ಹಾಗಂದರೆ ನಮ್ಮ ಹೇರ್ ಗ್ರೋತ್ ಯಾಕೆ ಮ್ಯಾಜಿಕಲ್ ಅಂತ ಗೊತ್ತಾಯ್ತಲ್ಲ ನಿಮಗೆ. Hair growth oil, unstoppable hair growth oil ಹೇಗಾಯಿತು ಅನ್ನೋದು ಗೊತ್ತಾಯ್ತಲ್ಲ ನಿಮಗೆ. ನೆಕ್ಸ್ಟ್ ಈಗ ಆನಿಯನ್ ಬ್ರೌನ್ ಕಲರ್, ಕಂದು ಬಣ್ಣಕ್ಕೆ ಆನಿಯನ್ ಬಂದಮೇಲೆ ನೀಟಾಗಿ ಸೋಸ್ಕೊಳ್ಳಿ. ಅದು ಆಯಿಲ್ ಪೂರ್ತಿ ನೀಟಾಗಿ ಸೋಸ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ one spoon cold press bhringraj ಆಯಿಲನ್ನು hockey and one spoon argan ಆಯಿಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ರೆಡಿ ಆಯಿತು ನಮ್ಮ magical unstoppable hair growth oil. ಇದನ್ನು ಬಿಫೋರ್ ಹೇರ್ ವಾಶ್, ನೀವು ತಲೆ ಸ್ನಾನ ಮಾಡೋಕ್ಕಿಂತ ಮುಂಚೆ ಎರಡು ಗಂಟೆ ಮುಂಚೆನೇ ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಕೊಡಿ. ಹೇರ್ಗೆ ಒಂದು ಒಳ್ಳೆ ಮಸಾಜ್ ಕೊಡಿ, ಹದಿನೈದರಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ಮಸಾಜ್ ಕೊಡಿ. ನಿಮ್ಮ ಹತ್ರ ಟೈಮ್ ಇದ್ದರೆ, ನಿಮಗೆ ಕಂಫರ್ಟಬಲ್ ಇದ್ದರೆ, ನೀವೇನಾದರೂ ಕಂಫರ್ಟಬಲ್ ಇದ್ದರೆ, ನಿಮಗೇನು ಇರಿಟೇಟ್ ಆಗಲ್ಲ ಅಂದರೆ ಅಂದರೆ ರಾತ್ರಿ ಹಚ್ಚಬೇಕು. ರಾತ್ರಿ ಹಚ್ಚಿ ನೀವು ಬೆಳಗ್ಗೆ ತಲೆ ಸ್ನಾನ ಮಾಡ್ಕೊಳ್ಬೋದು. ನೆಕ್ಸ್ಟ್ ರಾತ್ರಿ ಹಚ್ಚಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ಮಸಾಜ್ ಮಾಡಾದಮೇಲೆ ನೀವು ಈ ರೀತಿಯಾದಂಥ, ನಾನು ಯೂಸ್ ಮಾಡ್ತಿದ್ದೀನಲ್ಲ ಈ ರೀತಿಯಾದಂಥ ಸ್ಕ್ಯಾಲ್ಪ್ ಮಸಾಜರ್ನ ಕೂಡ ಬಳಸ್ಬೋದು. ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಜೆಂಟಲಾಗಿ ಹ್ಯಾಂಡ್ಸಿಂದಾನೇ ಮಸಾಜ್ ಮಾಡ್ಕೊಳ್ಬೋದು. ಹೇರ್ ಮಸಾಜ್ ಕೊಡೋದ್ರಿಂದ ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆದರೆ ಅಗೈನ್ ನಮ್ಮ ಹೇರ್ ಕೂಡ ಚೆನ್ನಾಗಿ ಗ್ರೋ ಆಗುತ್ತೆ. ಟೂ ಅವರ್ಸ್ ಆದಮೇಲೆ, ನೀವು ಎರಡು ಗಂಟೆ ಆದಮೇಲೆ ಅಥವಾ ರಾತ್ರಿ ಇಡೀ ಬಿಟ್ಟಾದಮೇಲೆ ಒಂದು ಮೈಲ್ಡ್ ಶಾಂಪೂಯಿಂದ ಹೇರ್ ವಾಶನ್ನು ಮಾಡ್ಕೊಳ್ಳಿ. ನಾನು ಯೂಸ್ ಮಾಡುವಂಥ ಶಾಂಪೂನ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಬೇಕಾದರೆ ಬೈ ಮಾಡಿ. ಇಷ್ಟು ಅಮೇಝಿಂಗ್ ರೆಮಿಡಿಗೆ ಒಂದು ಲೈಕ್ ಅಂತೂ ಸಿಗತ್ತಲ್ವಾ? ಸೊ ವಿಡಿಯೋನ ಲೈಕ್ ಮಾಡಿ, ಯಾರಿಗೆಲ್ಲ ಇದರ ಅವಶ್ಯಕತೆ ಇದೆಯೋ ಅವರಿಗೆಲ್ಲ ಶೇರ್ ಮಾಡಿ. ಸೊ ಸಿಗ್ತೀನಿ ಮುಂದಿನ ಅಮೇಝಿಂಗ್ ಡಿ ಐ ವೈ ವಿಡಿಯೋದಲ್ಲಿ. Until then, take care, bye.